ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ HARANAYAKA. ನಾಡಿನ ಜನತೆಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ನಾನು ನಿಂತಿರ್ತಕ್ಕಂಥ ಸ್ಥಳ ದಸರಾ ಆಚರಣೆಯ ಮೂಲ ತಾಣ ಆಗಿರ್ತಕ್ಕಂಥ ಕುಮ್ಮಟದುರ್ಗದಲ್ಲಿ. ಕುಮ್ಮಟದುರ್ಗದ ಗಂಡುಗಲಿ ಕುಮಾರರಾಮ ಮತ್ತು ವೀರ ಕಂಪಿಲರಾಯರು ಏನು ದಸರಾವನ್ನು ಪ್ರಾರಂಭ ಮಾಡ್ತಾರೆ, ಅದು ಈ ನೆಲದಿಂದ ಇಲ್ಲಿಯ ದುರ್ಗಾದೇವಿಯನ್ನು ಆರಾಧನೆ ಮಾಡಿಕೊಂಡು ಈ ದಸರಾವನ್ನು ಆಚರಣೆ ಮಾಡ್ತಾರೆ. ನಿಜಕ್ಕೂ ಒಂದು ಹೆಮ್ಮೆಯ ವಿಚಾರ ಅಂತಂದರೆ, ಇವತ್ತು ಮೈಸೂರಲ್ಲಿ ನಾವೇನು ಕಾಣ್ತಾ ಇದ್ದೀವಿ ಅಂಬಾರಿ ಮತ್ತು ರತ್ನ ಖಚಿತ ಸಿಂಹಾಸನ, ಅದು ಮೂಲ ನೆಲೆ ಈ ಕುಮ್ಮಟದುರ್ಗ. ವೀರ ಕಂಪಿಲರಾಯನ ಇರ್ತಕ್ಕಂಥ ಈ ಒಂದು ರತ್ನ ಖಚಿತ ಸಿಂಹಾಸನ ಮತ್ತು ಅಂಬಾರಿ ಕಾಲಾನಂತರದಲ್ಲಿ ಅದು ಇವತ್ತು ನಮಗೆ ಮೈಸೂರಲ್ಲಿ ಕಂಡುಬರುವಂಥದ್ದು. ಏನು ಆ ವೈಭವಯುತವಾಗಿ ನಡೀತಕ್ಕಂಥ ಮೈಸೂರು ದಸರಾ, ಆ, ಅದಕ್ಕೆ ಮುನ್ನುಡಿ ಬರೆದದ್ದೇ ಇದು ಈ ಒಂದು ಹೇಮಗುಡ್ಡ ಪ್ರದೇಶ. ಇಲ್ಲಿ ಕೂಡ ಇತಿಹಾಸ ಮರುಕಳಿಸ್ತಾ ಅನ್ನೋದಕ್ಕೆ ಸಾಕ್ಷಿಯಾಗಿ ಪ್ರತಿ ವರ್ಷ ಕೂಡ ಇಲ್ಲಿ ಕೂಡ ದಸರಾವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಹೆಮ್ಮೆ ವಿಷಯ ಒಂದು ಮತ್ತು ಒಂದಿಷ್ಟು ಖುಷಿಯ ಸ- ಸಂಗತಿ. ಯಾಕಂದರೆ ಇಲ್ಲಿ ಕೂಡ ದಸರಾದ ಆ, ವಿಜಯದಶಮಿಯಂದು ಆ, ಆನೆಯನ್ನು ತರಿಸ್ಬಿಟ್ಟು ಅಂಬಾರಿಯನ್ನು ಮಾಡ್ತಕ್ಕಂಥದ್ದು ಭಾಳಷ್ಟು ಇಲ್ಲಿ ಕೂಡ ವಿಖ್ಯಾತಿಯನ್ನು ಹೊಂದಿದೆ. ನಿಜಕ್ಕೂ ಮತ್ತೊಮ್ಮೆ ನಾಡಿನ ಜನತೆಗೆ ಈ ಹೇಮಗುಡ್ಡದ ದುರ್ಗಾದೇವಿ ಎಲ್ಲರ ಆಶೀರ್ವಾದನ ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು.